ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸಂಕಷ್ಠದಲ್ಲಿರುವ ಪತ್ರಕರ್ತರಿಗೆ ಸಹಾಯಧನ ನೀಡಲು ಮುಖ್ಯಮಂತ್ರಿಗಳಿಗೆ ಒತ್ತಡ ಹಾಕುವೆ ಸಚಿವ ಮಂಕಾಳ್ ವೈದ್ಯ. ಹಿರಿಯ ಪತ್ರಕರ್ತ ನಾಗರಾಜ್ ಭಟ್ ಸಿದ್ದಾಪುರ ಇವರಿಗೆ ಕೆ ಶ್ಯಾಮರಾವ್ ಪ್ರಶಸ್ತಿ ಸೇರಿದಂತೆ ಐದು ಪತ್ರಕರ್ತರಿಗೆ ಜಿಎಸ್ ಹೆಗಡೆ ಅಜ್ಜಿಬಳ ಪ್ರಶಸ್ತಿ ಪ್ರದಾನ. ಪತ್ರಿಕಾ ರಂಗಕ್ಕೆ ಸಮಾಜದ ಅಂಕುಡೊಂಕು ತಿದ್ದುವ ಶಕ್ತಿ ಇದೆ, ಶಾಸಕ ಭೀಮಣ್ಣ ನಾಯ್ಕ್. ಮಾಧ್ಯಮ ಕ್ಷೇತ್ರ ಸ್ಪರ್ಧೆ ಎದುರಿಸುವ ಅನಿವಾರ್ಯತೆ ಇದೆ, ಹಿರಿಯ ಪತ್ರಕರ್ತ ಜಿಯು ಭಟ್ ಹೊನ್ನಾವರ್. ಹಿಂದಿನ ಕಾಲದ ಪತ್ರಕರ್ತರ ಅನುಭವ ಮತ್ತು ನೈಜತೆ ಇಂದಿನ ಪತ್ರಕರ್ತರಿಗೆ ವರವಾಗಬೇಕು, ಶಾಸಕ ಶಿವರಾಮ್ ಹೆಬ್ಬಾರ್. ಈ ರಾಜ್ಯಕ್ಕೆ ಉತ್ತರ ಕನ್ನಡ ಜಿಲ್ಲೆ ಪತ್ರಕರ್ತರು ನೀಡಿದ ಕೊಡುಗೆ ಅಪಾರ, ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ್ ಹೆಬ್ಬಾರ್. ಹಿಂದೂ ರಾಷ್ಟ್ರ ಉದಯದ ಮೂಲ ಪುರುಷ ಛತ್ರಪತಿ ಶಿವಾಜಿ, ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಭಿವೃದ್ಧಿಗೆ ಕಾರಣೀಕರ್ತರಾದ ಹಿರಿಯ ಪತ್ರಕರ್ತರಿಗೆ ಹೃದಯಸ್ಪರ್ಶಿ ಸನ್ಮಾನ. ಮತ್ತು ಬ್ಲಾಸ್ಟಾದ ಟಯರ್...ಚಾಲಕನ ನಿಯಂತ್ರಣ ತಪ್ಪಿ ನೆಲಕ್ಕುರುಳಿದ ಬೊಡ್ರೆಸ್ ತುಂಬಿದ ಟಿಪ್ಪರ್. ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಬರಹಗಳ ಮೂಲಕ ಗಮನ ಸೆಳೆದು ಅಭಿವೃದ್ಧಿಗೆ ಪತ್ರಕರ್ತರೇ ಕಾರಣರಾಗುತ್ತಿದ್ದಾರೆ. ಆದರೆ ಆರ್ಥಿಕವಾಗಿ ಪತ್ರಕರ್ತರೇ ಹೆಚ್ಚು ಸಂಕಷ್ಟದಲ್ಲಿದ್ದು, ಸರ್ಕಾರದಿಂದ ಸಾಧ್ಯವಾಗುವ ಸಹಾಯ ಒದಗಿಸಲು ಮುಖ್ಯಮಂತ್ರಿಯವರಿಗೆ ಒತ್ತಡ ತರುತ್ತೇನೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಹೇಳಿದರು. ನಗರದ ಟಿಆರ್ಸಿ ಸಭಾಂಗಣದಲ್ಲಿ ಭಾನುವಾರ ಹಮ್ಮಿಕೊಳ್ಳಲಾದ ಉತ್ತರ ಕನ್ನಡ ಜಿಲ್ಲಾ ಪತ್ರಿಕಾ ಮಂಡಳಿಯ ಸುವರ್ಣ ಮಹೋತ್ಸವದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ವದನ ಕೊಡುವರ ಸಿಂಧೂರವದನ ಮುದ ಮುನಿ ಮತಾಂಬುದಿ ಚಂದಿ.
ಅದಕ್ಕಿಂತ ಮುಖ್ಯವಾಗಿ ಎಲ್ಲಾದರೂ ವ್ಯತ್ಯಾಸ ಆದರೆ ಮನುಷ್ಯತ್ವ ಇಲ್ಲದೆ ಇದ್ದವರಿಗೂ ಮನುಷ್ಯರಾಗಿ ಬದುಕಬೇಕು ಅಂದೇಳಿ ತೋರಿಸ್ಕೊಡುವರು ತಾವು. ಆಗ ಬಹಳ ಬೇಜಾರಾಯಿತು. ಸರ್ಕಾರದಿಂದ ಏನು ಸಾಧ್ಯ ಆಗ್ತದೆ ಸಂಪೂರ್ಣವಾಗಿ ಸಹಾಯ ಸಹಕಾರ ಮಾಡಲಿಕ್ಕೆ ನಾನು ಮುಖ್ಯಮಂತ್ರಿಗಳಲ್ಲಿ ಒತ್ತಡವನ್ನು ತಂದು ಏನು ಸಾಧ್ಯ ಆಗ್ತದೆ ಅದನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಇಲ್ಲಿ ಬಂದಾಗ ನಿಮ್ಮದು ಬಿಲ್ಡಿಂಗ್ ನೋಡಿದೆ, ನೋಡಿದಾಗ ಆವಾಗ ಐವತ್ತು ಲಕ್ಷ ಅಂತ ಇದ್ರು, ಈಗ ಕೋಟಿ ಬಂದಿದೆ. ಬೇಕು ನಿಮಗೆ ಬೇರೆ ಕಡೆ ಸಿಕ್ಕಿ ನನ್ನ ಜಿಲ್ಲೆಗೆ ಸಿಗ್ಲಿಲ್ಲ ಅಂತಾದರೆ, ನಮ್ಮ ಪತ್ರಕರ್ತರಿಗೆ ಸಿಗ್ಲಿಲ್ಲ ಅಂತಾದರೆ ಅದಕ್ಕೆ ಕೊಡಿಸುವಂಥ ಕೆಲಸ ಖಂಡಿತ ಮಾಡ್ತೀನಿ. ಕೊಡೋದಿಲ್ಲ. ಹೇಗೆ ಕೊಡದೇ ಇದ್ರೂ ನನ್ನ ಜಿಲ್ಲೆಗೆ ಕೊಡಬೇಕು ಅಂತೇಳಿ ವಾದ ಮಾಡುವ ನಾನು. ನನಗೆ ಬೇರೆ ಗೊತ್ತಿಲ್ಲ, ನಮ್ಮ ಜಿಲ್ಲೆ ಗುಡ್ಡಗಾಡು ಪ್ರದೇಶ, ಕಷ್ಟದಲ್ಲಿರುವವರು, ಪ್ರತಿಯೊಂದು ಸಂದರ್ಭದಲ್ಲೂ ನಂದು ಗಲಾಟೆ ಇದ್ದೇ ಇರ್ತದೆ. ನಿಮ್ಮ ಪರವಾಗಂತೂ ನಾನು ಸಂಪೂರ್ಣವಾಗಿ ಸಹಾಯ ಸಹಕಾರ ಮಾಡಿ ನಿಮ್ಗೆ ಕೊಡುವಂಥ ಕೊಡಿಸುವಂಥ ಕೆಲಸವನ್ನು ನಾನು ಖಂಡಿತ ಮಾಡ್ತೇನೆ. ಅದಕ್ಕೆ ಅದು ಎಲ್ಲರೂ ಸರಿ ಇರೋದಿಲ್ಲ. ಈಗ ನಾವು ರಾಜಕಾರಣಿಗಳಿದ್ದ ಹಾಗೆ ಕೆಲವರು ಯಾರೋ ಒಬ್ಬರು ಮಾಡೋದು ಎಲ್ಲರಿಗೂ ಅಂಟ್ಕೊಂಡ್ಬಿಡ್ತದೆ. ಆ ರೀತಿ ಕೆಲವು ಪತ್ರಿಕೆ ಅವ್ರದ್ದು ಉದ್ದೇಶನೇ ಬೇರೆ ಇರ್ತದೆ ಅಥವಾ ಬೇರೆ ಏನೋ ಏನೇನೋ ಇರ್ಬೋದು. ನಾನು ಹೇಳಬೇಕು ಅನ್ನೋದಿಲ್ಲ, ನಿಮ್ಮ ನನಗಿಂತ ಚೆನ್ನಾಗಿ ತಿಳ್ಕೊಂಡಿದ್ದೀರಿ ನೀವು. ಅಥವಾ ಬರೀಲಿಕ್ಕೆ ವಿಷಯ ಇಲ್ಲ ಆದಾಗ ಅವರು ಆರು ಪೇಜು, ನಾಲ್ಕು ಪೇಜು, ಎಂಟು ಪೇಜು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದನ್ನು ತುಂಬಲಿಕ್ಕೆ ಏನೇನು ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಪೂರ್ತಿ ಮಾಡಲೇಬೇಕಲ್ಲ, ಅನಿವಾರ್ಯ. ಇನ್ನು ಹೇಳಿ ಬೇರೆಯವ್ರು ಏನೇ ಹೇಳಿ ಅಭಿವೃದ್ಧಿ ಆಗಲಿಲ್ಲ.
ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ ನಾಗರಾಜ್ ಭಟ್ ಸಿದ್ದಿ ಅವರಿಗೆ ಕೆ ಶ್ಯಾಮರಾವ್ ಪ್ರಶಸ್ತಿ ಹಾಗೂ ಶಾಂತೇಶ್ ಕುಮಾರ್ ಬೆನಕನಕೊಪ್ಪ ಮುಂಡಗೋಡ, ಎಂಜೆ ನಾಯ್ಕ್ ಕುಮಟಾ, ಪ್ರಭಾವತಿ ಜಯರಾಜ್ ಯಲ್ಲಾಪುರ, ಸಂದೇಶ್ ದೇಸಾಯಿ ಜೋಯಿಡಾ ಹಾಗೂ ರಾಘವೇಂದ್ರ ಹೆಬ್ಬಾರ್ ಭಟ್ಕಳ ಇವರಿಗೆ ಜಿಎಸ್ ಹೆಗಡೆ ಅಜ್ಜಿಬಳ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಶ್ರೀ ಅಖಿಲ ಹವ್ಯಕ ಮಹಾಸಭಾ ಬೆಂಗಳೂರು ಇವರು ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಶ್ರೀ ಜಿ ಎಸ್ ಹೆಗಡೆ ಅಜ್ಜಿ ಆಂಜನೇಯ ಕೃಪಾ ಯಕ್ಷವೃಂದ ಕೇದಸರ ಇವರಿಂದ ಯಕ್ಷರಾಜ ಪ್ರಶಸ್ತಿ, ಕದಂಬ ಸೈನ್ಯ ಸಂಘಟನೆಯಿಂದ ಕದಂಬ ರತ್ನ ಪ್ರಶಸ್ತಿ, ಕಮಿಷನ ಪ್ರಶಸ್ತಿ ಸಂದಿದೆ. ಅಲ್ಲದೆ ಸನ್ಮಾನ, ಸಿದ್ದಾಪುರ ಲಯನ್ಸ್ ಸಂಘಟನೆಯಿಂದ ಗೌರವ ಸನ್ಮಾನವೂ ನಾಗರಾಜ್.
ಸಮಾಜದ ಅಂಕುಡೊಂಕು ತಿದ್ದುವಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಪತ್ರಕರ್ತರ ಪಾತ್ರ ಮಹತ್ವದಿದೆ. ಪತ್ರಕರ್ತರ ಹಿತ ಕಾಪಾಡಲು ಸರ್ಕಾರ ಬದ್ಧವಿದೆ. ಈ ಬಗ್ಗೆ ಮುಖ್ಯಮಂತ್ರಿಯವರೊಂದಿಗೆ ಮಾತನಾಡುತ್ತೇನೆಂದು ಜಿಲ್ಲೆಯ ಪತ್ರಕರ್ತರ ಬಗ್ಗೆ ಶಾಸಕ ಭೀಮಣ್ಣ ನಾಯ್ಕ ಅಭಿಮಾನ ವ್ಯಕ್ತಪಡಿಸಿದರು. ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸುವರ್ಣ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು.
ಸಮಾಜದಲ್ಲಿ ಏಳುಬೀಳನ್ನು ಎತ್ತಿ ಹಿಡಿತಕ್ಕಂಥ ಭಾಳ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥ ಪತ್ರಿಕಾ ರಂಗ ರಾಜ್ಯದಲ್ಲಿರ್ಬೋದು, ಅದರಲ್ಲೂ ಕೂಡ ನಮ್ಮ ಜಿಲ್ಲೆಯ ಪತ್ರಿಕಾ ಸಂಘ ಏನಿದೆಯೋ ಇಲ್ಲಿಯ ಹಿರಿಯರನ್ನ ಒಳಗೊಂಡಿರ್ತಕ್ಕಂಥ, ಅದರಲ್ಲೂ ಸಂಸ್ಥಾಪಕರಾಗಿರ್ತಕ್ಕಂಥ ಜಿ ಎಸ್ ಹೆಗಡೆ ಅಜ್ಜಿಬಳ್ಳರವರ ಅಂದಿನ ಪ್ರಾರಂಭ ಆಗಿ ಇಂದಿನವರೆಗೂ ಕೂಡ ಬಹಳ ಅದ್ಭುತವಾಗಿ ನಮ್ಮ ಜಿಲ್ಲೆಯಲ್ಲಿ ಪತ್ರಿಕೋದ್ಯಮ, ಪತ್ರಿಕಾ ಹಿರಿಯರು ಅವರ ಎಲ್ಲ ವಿಚಾರಗಳನ್ನು ನೋಡಿದಾಗ ಬಹಳ ಹೆಮ್ಮೆ ಅನಿಸುತ್ತೆ. ಬಹಳ ಜವಾಬ್ದಾರಿಯುತವಾಗಿ ಯಾವುದೇ ವಿಚಾರ ಆಗಲಿ ಏನೇ ಇರಲಿ ಸರಿಯಾದ ಒಂದು ನ್ಯಾಯವನ್ನು ಒದಗಿಸುವಲ್ಲಿ, ಸರಿಯಾದ ರೀತಿಯಲ್ಲಿ ಜನಗಳಿಗೆ ತಿಳಿಸುವಲ್ಲಿ, ಸರಿಯಾದ ಏನೇ ತಪ್ಪುಗಳು ಇದ್ರೂ ಕೂಡ ಅದನ್ನು ಮುಖ್ಯ ವಾಹಿನಿಗೆ ತರುವಲ್ಲಿ ಪತ್ರಿಕೋದ್ಯಮ ನಮ್ಮ ಜಿಲ್ಲೆ ಬಹಳ ಹೆಮ್ಮೆಯಿಂದ ಅರ್ಥಪೂರ್ವಕವಾಗಿ ನಡ್ಸ್ಕೊಂಡು ಬಂದಿದೆ ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ಕೂಡ ನಾನು ಹೇಳಕ್ಕೆ ಬಯಸ್ತೇನೆ. ನಾನು ಇದರ ಜೊತೆಯಲ್ಲಿ ನಾನು ಒಂದು ವಿನಂತಿ ತಮ್ಮಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. ನಾನು ಅಥವಾ ಕಾರ್ಯರೂಪಕ್ಕೆ ತರುವಲ್ಲಿ ಹೆಚ್ಚು ಕಡಿಮೆ ಆದಾಗ, ಅದು ಅಭಿವೃದ್ಧಿಯಲ್ಲಿ ಹೆಚ್ಚು ಕಡಿಮೆ ಆದಾಗ ಅವುಗಳನ್ನು ಎಳೆಯಲಾಗಿ ನೀವು ಜನಸಾಮಾನ್ಯರಿಗೆ ತಂದು ತಂದು ತರೋದ್ರ ಮುಖಾಂತರ ತಾವು ಹೆಚ್ಚಿಗೆ ಹೆಚ್ಚಿಗೆ ಕೊಟ್ಟಿರ್ತಕ್ಕಂಥ ಪತ್ರಿಕೆಯಲ್ಲಿ ಓದಿರ್ತಕ್ಕಂಥದ್ದು ಕೂಡ ನಾವು ನೆನಪನ್ನು ಮಾಡ್ಕೊಳ್ಳಬೇಕಾಗ್ತದೆ. ಒಂದು ಕಡೆ ಅದರಲ್ಲೂ ನಮ್ಮ ಜಿಲ್ಲೆ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಸಮೂಹ ಹೊಂದಿರತಕ್ಕಂಥದ್ದು. ಪತ್ರಿಕಾದಿರ್ತಕ್ಕಂಥ ಬಹಳಷ್ಟು ಜನ ಇವತ್ತು ಅನೇಕ ಸ್ನೇಹಿತರು ಸೋದರರು ಕೂಡ ಇದರಲ್ಲಿ ಭಾಗಿಯಾಗೋದ್ರ ಮುಖಾಂತರ ನ್ಯಾಯ ಕೊಡಿಸುವಲ್ಲಿ ಎಷ್ಟು ಶಕ್ತಿಯುತವಾಗಿ ನೀವು ತಮ್ಮ ಬರವಣಿಗೆಯ ಒಕ್ಕಣೆ ಇದೆಯೋ, ಇಡೀ ರಾಜ್ಯದಾದ್ಯಂತ ನಮ್ಮ ಜಿಲ್ಲೆಯ ಪತ್ರಕರ್ತರ ಒಕ್ಕಣೆ ಬಹಳ ಅದ್ಭುತವಾಗಿ ಅರ್ಥಪೂರ್ವಕವಾಗಿ ತೆಗೆದಿರ್ತಕ್ಕಂಥ ಪತ್ರಿಕೆಯನ್ನು ನಾವಿವತ್ತು ನೋಡ್ತೇವೆ. ನಾವು.
ಸಿರ್ಸಿ ನಗರದ ಟಿಆರ್ಸಿ ಸಭಾಂಗಣದಲ್ಲಿ ಭಾನುವಾರ ಹಮ್ಮಿಕೊಳ್ಳಲಾಗಿದ್ದ ಉತ್ತರ ಕನ್ನಡ ಜಿಲ್ಲಾ ಪತ್ರಿಕಾ ಮಂಡಳಿಯ ಸುವರ್ಣ ಮಹೋತ್ಸವದ ಕಾರ್ಯಕ್ರಮವನ್ನು ಹಿರಿಯ ಪತ್ರಕರ್ತ ಜಿಯು ಭಟ್ ಹೊನ್ನಾವರ್ ಉದ್ಘಾಟಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ, ಶಾಸಕ ಭೀಮಣ್ಣ ನಾಯ್ಕ, ಸಂಘದ ಜಿಲ್ಲಾಧ್ಯಕ್ಷ ಸುಬ್ರಾ ಭಟ್ ಬಕ್ಕಳ, ಬಸವರಾಜ್ ಪಾಟೀಲ್, ನಿಂಗಪ್ಪ ಚಾವಡಿ, ರಾಧಾಕೃಷ್ಣ ಭಟ್, ನರಸಿಂಹ ಸಾತೋಡಿ, ಸಂದೇಶ್ ಬೆಳಕಂಡ, ರಾಜೇಂದ್ರ ಸಿಂಗನಮನೆ ಮುಂತಾದವರು ಉಪಸ್ಥಿತರಿದ್ದರು.
ಸಮರ್ಪಣೆ ಮಾಡಿಕೊಂಡಿದ್ದೇವೆ ಪತ್ರಕರ್ತರೆಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲರೂ ಕೂಡ. ಏನು ರಿಟರ್ನ್ ಆಗಿ ಏನು ಸಿಕ್ತು ಅಂತ ಕೇಳಿದ್ರೆ ಏನಿಲ್ಲ. ಅದು ತಪ್ಪಲ್ಲ. ಇವತ್ತು ಪತ್ರಿಕೆ ನಡೆಸೋದೇ ಕಷ್ಟ. ಪತ್ರಿಕೋದ್ಯಮ ಈಗಂತೂ ಮಾಧ್ಯಮಗಳ ಸ್ಪರ್ಧೆ, ಚಾನಲ್ಗಳ ಸ್ಪರ್ಧೆ, ಜೊತೆಯಲ್ಲಿ ಫೇಸ್ಬುಕ್ಗಳ ಸ್ಪರ್ಧೆಯಲ್ಲಿ ದಿನಪತ್ರಿಕೆ ನಡೆಸೋದೇ ಕಷ್ಟ. ಅದು ಮಾಲಕರ ಮಾಲಕರಿಂದ ಆಗೋದಿಲ್ಲ. ಅವ್ರು ಈ ಈ ರೇಟ್ನಲ್ಲಿ ಐದು ಆರು ರೂಪಾಯಿ ಪತ್ರಿಕೆ ಕೊಡೋದೇ ಕಷ್ಟ ಆಗ್ತದೆ. ಒಂದು ಪತ್ರಿಕೆ ಉತ್ಪಾದನೆಗೆ ಹದಿನಾರು ರೂಪಾಯಿ ಬೀಳ್ತದೆ. ಅದನ್ನು ಆರು ರೂಪಾಯಿಗೆ ನಿಮಗೆ ಕೊಡಬೇಕು ಅಂತ ಹೇಳಿ ಆದರೆ ಪತ್ರಿಕಾ ಕಂಪನಿಗಳು ಅವರು ಪ್ರತಿಷ್ಠೆಗೆ ಉಳ್ಕೊಂಡಿದ್ದಾರೆ. ಕೆಲವು ತಮ್ಮ ಉದ್ಯೋಗವನ್ನು ಬಿಸ್ನೆಸ್ಸಿಗಾಗಿ ಉಳ್ಕೊಂಡವ್ರು ಕಡಿಮೆ. ಟೈಮ್ಸ್ ಆಫ್ ಇಂಡಿಯಾ ಗ್ರೂಪ್ನಂಥವ್ರಿಗೆ ಮಾತ್ರ ಲಾಭದಲ್ಲಿದೆ, ಬಾಕಿ ಯಾರು ಲಾಭದಲ್ಲಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಮಾಲಕತ್ರ ನಾವು ಕೇಳುವಂಗಿಲ್ಲ. ನಮಗೆ ಅನ್ನದಾತ ಸರ್ಕಾರ ಆಗಬೇಕು. ಹಾಗೆ ಉತ್ತರ ಕನ್ನಡ ಜಿಲ್ಲೆಯ ಪತ್ರಕರ್ತರಿಗೆ, ಉತ್ತರ ಕನ್ನಡ ಜಿಲ್ಲೆಯ ಜನಕ್ಕೆ ನಿಗಮ ಮಂಡಳಿಗಳಲ್ಲಿ ಸ್ಥಾನ ಇಲ್ಲ. ಮೂವತ್ತೆರಡು ನಿಗಮ ಮಂಡಳಿ ಮಾಡಿದ್ದಾರೆ ದೇವರಾಜ ಅರಸು ಇದ್ದಾಗ ಅತೃಪ್ತ ಶಾಸಕರಿಗೆ ಕೊಡೋದಕ್ಕೆ. ಹಾಗೆ ಎಷ್ಟೆಲ್ಲ ಅಕಾಡೆಮಿಗಳಿದ್ದಾವೆ, ನಮ್ಮ ಜಿಲ್ಲೆಯವರಿಗೆ ಪ್ರಾತಿನಿಧ್ಯ ಇಲ್ಲ. ಎಷ್ಟೆಷ್ಟೋ ಪ್ರಶಸ್ತಿಗಳು ಬರ್ತವೆ, ನಮ್ಮ ಜಿಲ್ಲೆಯವರಿಗೆ ಅವಕಾಶ ಇಲ್ಲ. ಅದರಿಂದ ನಮಗೆ ನ್ಯಾಯವಾದ ಪಾಲನ್ನು ಕೊಡಿಸ್ಬೇಕು ಅಂತ ಬೇಕು ಅಂತೇಳಿ ಮಕ್ಕಳನ್ನು ಕೇಳ್ತಾರೆ ಅನ್ನುವಂಥ ಒಂದು ವಿಶ್ವಾಸ ಇದೆ, ನನ್ನ ಪ್ರೀತಿ ಇದೆ ಅಂತ ಹೇಳ್ತಾ ಇದ್ದೇನೆ. ಭಾಳ ಕಠಿಣ ಕೆಲಸ ಸ್ವಾಮಿ. ಇಡೀ ಕರ್ನಾಟಕದ ಪತ್ರಕರ್ತರು ನಿಮ್ಮನ್ನು ಆಶೀರ್ವದಿಸ್ತಾರೆ. ನೀವು ಇಂಥದ್ದೇನಾದ್ರು ಸಾಧ್ಯ ಆದರೆ ನಾವು ರೆಡಿ ಮಾಡಿ ಕೊಡ್ತೇವೆ ನಿಮಗೆ. ಮಾಡಿದ್ದೆಲ್ಲ ಹೋಯ್ತು, ಮಾಡಿದ್ದೆಲ್ಲ ಹೋಯ್ತು. ನಾವು ಯಾವನವನು ಕರೆಯವನಿಗೆ ಅಂತ. ಇಂಥ ಪರಿಸ್ಥಿತಿಯಲ್ಲಿ ಹಸಿವಾಗಿದೆಯಾ, ಊಟ ಮಾಡಿದ್ದಾರಾ, ನೀವು ಊಟ ಮಾಡಿದ್ದಾರಾ, ಮನೆ ಸಂಸಾರ ಹೇಗಿದೆ ಎಂದು ಕೇಳುವವರು ತುಂಬ ಕಡಿಮೆ ಮಂಕಾಳ ವೈದ್ಯ ಅಂತವರು. ಅದೆಷ್ಟೋ ಪತ್ರಕರ್ತರು ಹಾದಿಯಲ್ಲಿ ಹೆಣವಾಗಿ ಹೆತ್ತವರನ್ನು, ಹೆಂಡತಿ ಮಕ್ಕಳನ್ನು ಬೀರುಪಾದಿ ಮಾಡಿ ಹೋಗಿದ್ದಾರೆ. ತಮ್ಮದಲ್ಲದ ತಪ್ಪಿಗೆ ಜೈಲು ಕಂಡಿದ್ದಾರೆ. ಅವರ ಮನೆ ಉದ್ಧಾರಕ್ಕೆ ಕಾರಣ ಆಗದಿದ್ರು ಇನ್ನೊಬ್ಬರ ಮನೆ ಹಾಳು ಮಾಡೋದಕ್ಕೆ ಮಾತ್ರ ಮಾಧ್ಯಮವನ್ನು ಬಳಸಬಾರ್ದು ಅನ್ನುವಂಥ ಮಾತನ್ನು ಹೇಳೋಕೆ ಬಯಸ್ತೇನೆ.
ಸಂವಿಧಾನದ ನಾಲ್ಕನೇ ಅಂಗವಾಗಿರುವ ಪತ್ರಿಕಾ ರಂಗ ಸಮಾಜದಲ್ಲಿ ಕಂಡುಬರುವ ಲೋಪಗಳನ್ನು ತಿದ್ದಿ ಸರಿಪಡಿಸಬೇಕಾದ ಜವಾಬ್ದಾರಿ ಹೊರಬೇಕಾಗಿದೆ. ಮಾಧ್ಯಮ ಕ್ಷೇತ್ರ ಸುಲಭವಾಗಿಲ್ಲ, ಅದರ ಅನುಭವ ನನಗೂ ಗೊತ್ತಿದೆ. ಇಂದಿನ ತುಟ್ಟಿಯ ಕಾಲದಲ್ಲಿ ಮಾಧ್ಯಮ ಸೃಷ್ಟಿಸುವುದು ಕಷ್ಟಕರವಾಗಿದೆ. ಇಂತಹ ಸಂದರ್ಭದಲ್ಲಿ ಹಿಂದಿನ ಕಾಲದ ಪತ್ರಕರ್ತರನ್ನು ಸ್ಮರಿಸುವ ಕಾಲ ಸನ್ನಿಹಿತವಾಗಿದೆ ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ತಿಳಿಸಿದರು. ಅವರು ಉತ್ತರ ಕನ್ನಡ ಕಾರ್ಯನಿರತ ಪತ್ರಕರ್ತರ ಸಂಘದ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹಿರಿಯ ಪತ್ರಕರ್ತ ನಾಗರಾಜ್ ಭಟ್ ಸಿದ್ದಾಪುರ ಇವರಿಗೆ ಕೆ ಶಾಮರಾವ್ ಪ್ರಶಸ್ತಿ ಪ್ರದಾನ ಮಾಡಿ ಮಾತನಾಡಿದರು.
ಒಂದೇ ಪತ್ರಕರ್ತರ ಮುಳುಚಾದಂಥ ವಾಸ್ತವಿಕತೆಯಾದಂಥ ತರಹದಲ್ಲಿ ಬರೆದು ಕೂಡ ಮತ್ತಲ್ಲಿ ನಮ್ಮಂಥ ರಾಜಕಾರಣಿಗಳು ಎಲ್ಲ ತಪ್ಪುಗಳನ್ನ ಮುಚ್ಚಾಕ್ತಕ್ಕಂಥ ನಮ್ಮ ಕೆಲಸವನ್ನು ನಾವು ಬಹಳ ಶ್ರದ್ಧೆಯಿಂದ ಮಾಡ್ತಕ್ಕಂಥ ರಾಜಕಾರಣವನ್ನು ಕಂಡಿದ್ದೇವೆ. ಯಾವ ಕ್ಷೇತ್ರದಲ್ಲಿ ನಿರ್ಭೀತಿ, ನಿರ್ಬಿಡಿಯ ಮತ್ತು ನಿಸ್ವಾರ್ಥ ಇರಬೇಕಾಗಿತ್ತು. ಮೊನ್ನೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಪಾಟೀಲ್ ಅವರು ಬೆಂಗಳೂರಿನಲ್ಲಿ ಮಾತನಾಡುವಾಗ ವಿಚಾರವನ್ನು ಮಾಡ್ತಕ್ಕಂಥ ಘಟನೆಗೆ ಕೈ ಹಾಕಿದೆ. ಯಾರನ್ನು ಯಾರು ತಿದ್ದಬೇಕನ್ನೋಂಥ ಕಾಲಘಟ್ಟಕ್ಕೆ ಇವತ್ತಿದ್ದೇವೆ. ನಾವಂತೂ ರಾಜಕೀಯ ಕಾರಣಕ್ಕಾಗಿ ಏನೆಲ್ಲ ಮಾಡಬೇಕು ಅದನ್ನು ನಾವು ಮಾಡ್ತೇವೆ. ವ್ಯವಸ್ಥೆಯ ಲೋಪದೋಷ ತುತ್ತ ತುದಿಯಲ್ಲಿ ನಾವೆಲ್ಲರೂ ಮುಟ್ಕೊಂಡ್ಬಿಟ್ಟಿದ್ದೇವೆ ರಾಜಕೀಯ ಕ್ಷೇತ್ರದಲ್ಲಿ. ಅದು ಯಾವ ಪಕ್ಷ ಯಾವ ಪಂಗಡ ಅಂತ ಹೇಳೋದಿಲ್ಲ. ಜೀವಿಗಳು ಪ್ರತಿ ದಿವಸ ಒಂದು ಲೇಖನವನ್ನು ಬರೀತಾರೆ. ಎದುರಿಸ್ಕೊಳ್ತಕ್ಕಂಥ ಮನಸ್ಥಿತಿ ಕ್ಷೇತ್ರಕ್ಕೆ ಇರದೇ ಹೋದರೆ ಯಾರನ್ನು ಯಾರು ತಿದ್ದಬೇಕಾದಂಥ ಕಾಲಘಟ್ಟಕ್ಕಿದ್ದೇವೆ. ಹಳೆಯ ಪತ್ರಕರ್ತರ ಸಾಲಿನಲ್ಲಿ ಸೇರಿದಂಥ ಅನೇಕ ಕೂತಿದ್ದಾರೆ. ಸ್ನೇಹ ಅಗ್ರವಾಲನ್ನು, ಹಿರಿಯರಂಥ ಜಯರಾಮ್ ಹೆಗ್ಡೆಯವರು, ಬಕ್ಕಳವರು, ಇಂಥ ಅನೇಕ ಕೂತಿದ್ದಾರೆ. ನಾವು ಅದಕ್ಕೆ ಅವ್ರ ಮಾತನ್ನು ಹೇಳಿದ ನಮ್ಮ ತಪ್ಪನ್ನು ತಿದ್ದಬೇಕಾದಂಥ ಸ್ಥಾನದಲ್ಲಿರಬೇಕಾದಂಥವ್ರು ನೀವು ಅಂತೇಳಿ. ಈ ದೇಶದ ನಾಲ್ಕು ಪ್ರಮುಖ ಅಂಗಗಳು ಡೆಮಾಕ್ರಸಿಯಲ್ಲಿ ಬದುಕಲೇಬೇಕಾದಂಥ ಅಂಗಗಳು. ಒಂದು ಶಾಸಕಾಂಗ, ಒಂದು ಕಾರ್ಯಾಂಗ, ಒಂದು ನ್ಯಾಯಾಂಗ, ಇದೆಲ್ಲದಕ್ಕೂ ಹಿಡಿತಕ್ಕೆ ತರಬೇಕಾದಂಥ ಪತ್ರಿಕಾ ರಂಗ ಕೂಡ ಶಕ್ತಿಯುತವಾಗಿ ತಮ್ಮ ಮೊನಚಾದ ಪೆನ್ನಿಂದ ತಿದ್ದಬೇಕಾದಂಥ ಬಹಳ ದೊಡ್ಡ ಜವಾಬ್ದಾರಿ ರಂಗ ಇದು ಪತ್ರಿಕಾ ರಂಗ ಅಂತೇಳಿ ನಾನಂತೂ ಭಾವಿಸ್ಕೊಂಡಿದ್ದೇನೆ.
ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸುವರ್ಣ ಮಹೋತ್ಸವದ ಸಂಭ್ರಮಕ್ಕೆ ಸಮಯದ ಒತ್ತಡದಿಂದಾಗಿ ತಡವಾಗಿ ಬಂದಿದ್ದ ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ್ ಹೆಬ್ಬಾರ್ ಇವರು ಜಿಲ್ಲೆಯ ಪತ್ರಕರ್ತರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು.
ನಲ್ಲಿ ಎರಡು ವರ್ಷ ಹಿಂದೆ ಒಂದು ಮಹಾದ್ವಾರವನ್ನು ಮಾಡಿದ್ದೆ. ಇನ್ನೊಂದು ಮೇನ್ ರೋಡಿಂದ ಒಳಗಡೆ ಕೊಳಗಿ ಮೀಸಲಿ ಆಂಜನೇಯ ದೇವಸ್ಥಾನಕ್ಕೆ ಹೋಗುವಂತಲ್ಲಿ ಭೂಮಿ ಪೂಜೆಗೆ ನೆರವೇರಿಸ್ತೀವಿ. ಅದು ನಾನು ನನ್ನ ಸ್ವಂತ ದುಡಿಮೆಯಿಂದ ನಾನು ಅದು ಕೂಡ ಮಾಡಿದ್ದೆ, ಅದನ್ನು ಮಾಡ್ತಾ ಇದ್ದೇನೆ. ಹಾಗೂ ಕೆಲವೊಂದು ಸುಮಾರು ಒಂದು ಐದರಿಂದ ಆರು ಪ್ರೋಗ್ರಾಮ್ ನನಗಿತ್ತು. ಈಗಲೂ ಫೋನ್ ಮಾಡಿ ಇವತ್ತು ಬರ್ಲಿಕ್ಕೆ ನನಗೆ ಟೈಮ್ ಆಗ್ಬಿಟ್ಟಂತ ನಾನು ಬರದೇ ಇರ್ಬೋದಿದ್ರು. ಈ ಸನ್ಮಾನ ಅಂತ ನಾನು ಎಲ್ಲೂ ಬರೋದೇ ಇಲ್ಲ. ಸನ್ಮಾನ ಮಾಡ್ತಾರೆ ಅಂತ ಗೊತ್ತಿದ್ರೆ ನಾನು ಬರಲ್ಲ. ಹಾಗಾಗಿ ನಾನು ಸುಮ್ಮನೆ ಬಂದು ನೋಡ್ಕೊಂಡು ಹೋಗಂತ ಬಂದಿದ್ದೆ. ಸಂಭ್ರಮದ ಮಹೋತ್ಸವದ ಸಂಭ್ರಮ ಈಗಲೇ ಶುರುವಾಗಿದೆ, ಚೆನ್ನಾಗಿ ನಡೀಲಿ ಅಂತ ನನ್ನ ಒಂದು ಭಾವನೆ ಹಾಗೂ ನನ್ನ ಸಂಪೂರ್ಣ ಇದಕ್ಕೆ ಸಹಕಾರ ಇದೆ. ಎಲ್ಲರಿಗೂ ನನ್ನ ನಮಸ್ಕಾರ.
ಬೆಳಗಾವಿ ಜಿಲ್ಲೆಯ ಖಾನಾಪುರದಲ್ಲಿ ನಡೆಯುತ್ತಿರುವ ಅನಂತಮೂರ್ತಿ ಹೆಗಡೆ ಟ್ರೋಫಿ ಕ್ರಿಕೆಟ್ ಪಂದ್ಯಾವಳಿಯ ಉದ್ಘಾಟನೆಯನ್ನು ಸಾಮಾಜಿಕ ಮುಖಂಡ ಅನಂತಮೂರ್ತಿ ಹೆಗಡೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಹಿಂದೂ ರಾಷ್ಟ್ರ ಉದಯವಾಗಲು ಮೂಲ ಕಾರಣೀಪುರುಷನೇ ಛತ್ರಪತಿ ಶಿವಾಜಿ ಮಹಾರಾಜರೆಂದು ಹೇಳಿದರು. ನರೇಂದ್ರ ಮೋದಿ ಅಭಿಮಾನ ಬಳಗದಿಂದ ನಡೆಯುತ್ತಿರುವ ಟೆನ್ನಿಸ್ ಬಾಲ್ ಪಂದ್ಯಾವಳಿ ಪ್ರಥಮ ಬಹುಮಾನ ಒಂದು ಲಕ್ಷ ರೂಪಾಯಿ ಹಾಗೂ ದ್ವಿತೀಯ ಬಹುಮಾನ ಐವತ್ತು ಸಾವಿರ ರೂಪಾಯಿ ಇಡಲಾಗಿದೆ ಎಂದು ತಿಳಿಸಿದರು.
ಇದು ಫುಲ್ಲು ಬೇಣ ತರ ಆಗೋಗಿತ್ತು. ಅದನ್ನೆಲ್ಲ ಲೆವೆಲ್ ಮಾಡಿ ಜೆ ಸಿ ಬಿ ತರಿಸಿ ಹಗಲು ರಾತ್ರಿ ಕಷ್ಟಪಟ್ಟು, ಆ ಕಡೆ ಜಾಗನೇ ಇರಲಿಲ್ಲ, ಜಾಗ ಮಾಡಿ ಎಲ್ಲ ರೆಡಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರಮೇಶ್ ರಮೇಶ್ ಜಿ ರಮೇಶ್ ಜಿ ಸಾರಿ, मेरे को सभी को सभी का नाम मालूम याद नहीं है, नेक्स्ट टाइम जब आता हूँ ना सभी का नाम बोलता हूँ। हाँ, सभी भगवा रक्षक संघ है।
ಹಗಲು ರಾತ್ರಿ ಕಷ್ಟಪಟ್ಟು ಬಿಸಿಲಲ್ಲಿ ಇವರು ರಮೇಶ್ ಜಿ ಕೂಡ ನಾನು ಅವತ್ತಿಂದ ನೋಡ್ತಾ ಇದ್ದೇನೆ, ಬಿಸಿಲು ನೋಡಿ ಅದು ಏನೋ ಮಣ್ಣು ಚೇಂಜ್ ಮಾಡೋದು ಏನೋ ನಾ ಹೇಳ್ದೆ, ಏನೋ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಮಾಡ್ತಾ ಇದ್ದಾರಲ್ಲ, ಏನು ಭಾರತ ಆಸ್ಟ್ರೇಲಿಯಾ ಮ್ಯಾಚ ಖಾನಾಪುರ ಮ್ಯಾಚ ಕೇಳಿದೆ. ಆ ರೀತಿಯಲ್ಲಿ ಬಹಳ ಚೆನ್ನಾಗಿ ಆಯೋಜನೆ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಪರಿಶ್ರಮ, ಎಷ್ಟು ಪ್ರೀತಿ, ಒಂದು ಟೂರ್ನಿಮೆಂಟು, ನಮ್ಮೂರ್ ಟೂರ್ನಿಮೆಂಟು, ಈ ಭಾವನೆ ಇದೆಯಲ್ಲ, ಇದು ಬಹಳ ಗ್ರೇಟ್. ನಮ್ಮ ದೇಶದ ಶಕ್ತಿ ಯುವಕರ ಶಕ್ತಿ. ಈ ಖಾನಾಪುರ ಅಂತಂದ್ರೆ ಇದು ಒಂದು ಮರಾಠ ಪ್ರಾಬಲ್ಯದ ಜಾಗ. ನನಗೆ ಮರಾಠ ಅಂದ ತಕ್ಷಣ ಏನ್ ನೆನಪಾಗತ್ತೆ ಅಂತಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜ್. ಇವತ್ತಿನ ದಿವಸ ಆ ಶಿವರಾಜ್ ಶಿವಾಜಿ ಮಹಾರಾಜ್ ಅವ್ರು ಇಲ್ಲ ಅಂದ್ರೆ ನಮ್ಮ ಹಿಂದೂಸ್ತಾನ ಇರ್ಲಿಲ್ಲ. ನಿಜವಾಗಿ ಇದು ಹೇಳಿದ್ರೆ ಉತ್ಪ್ರೇಕ್ಷೆ ಅಲ್ಲ, ಶಿವಾಜಿ ಮಹಾರಾಜರು ಇಲ್ಲ ಅಂದ್ರೆ ನಮ್ಮ ಹಿಂದೂಸ್ತಾನ ಇಲ್ಲ. ನಾವೆಲ್ಲರೂ ಕೂಡ ಅಪ್ಪಯ್ಯ ಅವ್ರು ಖಾನ್ ಆಗ್ಬಿಡ್ತಿದ್ರು, ಎಲ್ಲ ಕನ್ವರ್ಟ್ ಆಗ್ತಾ ಇತ್ತು. ವಸಂತ ದೇಸಾಯಿ ಅಂತ ಇರ್ತಿರ್ಲಿಲ್ಲ, ಇನ್ನೂ ಬೇರೆ ಹೆಸರು ಆಗ್ತಾ ಇತ್ತು. ಈ ರೀತಿಯ ಕನ್ವರ್ಷನ್ ಆ ಅಫ್ಘಾನಿಸ್ತಾನದಿಂದ ಬಂದು ಇಲ್ಲಿನ ಜನರನ್ನ ಒತ್ತಾಯಪೂರ್ವಕವಾಗಿ ನಮ್ಮ
ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಸಂಘ ಸ್ವಂತ ಕಟ್ಟಡವನ್ನು ಹೊಂದಿ ಅಭಿವೃದ್ಧಿಯಾಗಲು ಸಹಕರಿಸಿದ ಪತ್ರಕರ್ತರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸಚಿವ ಮಂಕಾಳ್ ವೈದ್ಯ ಹಾಗೂ ಶಾಸಕ ಭೀಮಣ್ಣ ನಾಯ್ಕ್ ಪತ್ರಕರ್ತರಿಗೆ ಸನ್ಮಾನಿಸಿ ಗೌರವಿಸಿದರು.
ಭವಾನಿ ಶಂಕರ್ ಅವರು ಮತ್ತೆ ಆ, ನಾಗರಾಜ್ ಭಟ್ ಅವರು.
ಬೋಡ್ರಸ್ ಸಾಗಿಸುತ್ತಿದ್ದ ಟಿಪ್ಪರಿನ ಚಕ್ರ ಬ್ಲಾಸ್ಟ್ ಆದ ಪರಿಣಾಮ ಟಿಪ್ಪರ್ ನೆಲಕ್ಕುರುಳಿದ ಘಟನೆ ಸಿರ್ಸಿ ತಾಲೂಕಿನ ಇಸಳೂರು ಸಮೀಪ ನಡೆದಿದೆ. ಬೋಡ್ರಸ್ ತುಂಬಿದ್ದ ಟಿಪ್ಪರ್ ಹುಬ್ಬಳ್ಳಿಯಿಂದ ಸಿರ್ಸಿ ಕಡೆ ಬರುತ್ತಿದ್ದ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ. ಟೈರ್ ಬ್ಲಾಸ್ಟ್ ಆಗಿದ್ದರಿಂದ ಚಾಲಕನ ನಿಯಂತ್ರಣ ತಪ್ಪಿ ಟಿಪ್ಪರ್ ನೆಲಕ್ಕುರುಳಿದೆ. ಯಾವುದೇ ಸಾವು ನೋವು ಸಂಭವಿಸಿಲ್ಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.